ಕೂಡ ಒಂದಿಷ್ಟು ಅವರ ಸಚಿವ ಸಂಪುಟದಲ್ಲೂ ಕೂಡ ಒಂದಿಷ್ಟು ಕೈ ಹಿಡಿಯುವಂಥ ಕೆಲಸ ಕೂಡ ಆಗುತ್ತಾ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಯಾಕಂದರೆ ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸಿಕೊಂಡಿರುವಂಥ ನಾಯಕರು. ಹಾಗಾಗಿ ನೋಡಿ, ಕಾಂಗ್ರೆಸ್ನ ಪಕ್ಷದ ಹಿರಿಯ ಶಾಸಕರು, ಮಾಜಿ ಸಚಿವರು ಮೇಟಿಯವರು ಇನ್ನಿಲ್ಲ ಅನ್ನುವಂಥದ್ದು ಮಾಹಿತಿ ಲಭ್ಯವಾಗ್ತಾ ಇದೆ, ಗಮನಿಸ್ತಾ ಇದ್ದೀವಿ. ಸೊ ಬಾಗಲಕೋಟೆಯ ಹಾಲಿ ಒಂದು ಕಡೆ ಶಾಸಕರು ಪ್ರಮುಖವಾಗಿ ಅವರಿಲ್ಲ ಅನ್ನುವಂಥ ಮಾಹಿತಿ ಒಂದು ಕಡೆ ಲಭ್ಯವಾಗ್ತಾ ಇರುವಂಥದ್ದು. ಕಾಂಗ್ರೆಸ್ ಪಕ್ಷಕ್ಕೆ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಏಳು ಬೀಳುಗಳಿತ್ತು, ಅವೆಲ್ಲವೂ ಕೂಡ ಮೆಟ್ಟಿ ನಿಂತಿರುವಂಥದ್ದು. ಹಿರಿಯ ಕಾಂಗ್ರೆಸ್ನ ಶಾಸಕರು ಮೇಟಿಯವರು ನಿಧನ ಹೊಂದಿದ್ದಾರೆ. ಅನಾರೋಗ್ಯದ ಹಿನ್ನೆಲೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗ್ತಾರೆ. ನವೆಂಬರ್ ನಾಲ್ಕು ಇವತ್ತು ಪ್ರಮುಖವಾಗಿ ಸಾವನ್ನಪ್ಪಿರುವಂಥದ್ದು. ಕಳೆದ ಎರಡು ದಿನಗಳ ಹಿಂದೆಯಷ್ಟೇ ಸಿ ಎಂ ಸಿದ್ದರಾಮಯ್ಯ ಅವರು ಭೇಟಿಯಾಗಿದ್ದರು. ಪ್ರಮುಖವಾಗಿ ಅವರ ಜೊತೆ ಮಾತುಕತೆಯನ್ನು ನಡೆಸಿದರು, ಆರೋಗ್ಯವನ್ನು ವಿಚಾರಿಸಿದರು, ವೈದ್ಯರ ಜೊತೆಯೂ ಕೂಡ ಒಂದಿಷ್ಟು ಸಲಹೆಯನ್ನು ಕೊಟ್ಟಿದ್ದರು. ಸೊ ಮೇಟಿಯವರು ಯಾಕಂದರೆ ಪ್ರಮುಖವಾಗಿ ನೋಡ್ತಾ ಹೋದರೆ ಐದು ಬಾರಿ ಶಾಸಕರಾಗಿದ್ದಾರೆ, ಎರಡು ಬಾರಿ ಸಚಿವರಾಗಿದ್ದಾರೆ. ನಾಳೆ ಹುಟ್ಟೂರಿನಲ್ಲಿ ಎಚ್ ವೈ ಮೇಟಿ ಅವರ ಅಂತ್ಯಕ್ರಿಯೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಸಾವಿರದ ಒಂಬೈನೂರ ನಲವತ್ತಾರು ಅಕ್ಟೋಬರ್ ಒಂಬತ್ತರಂದು ಎಚ್ ವೈ ಮೇಟಿ ಅವರು ಜನಿಸ್ತಾರೆ. ಬಾಗಲಕೋಟೆ ಜಿಲ್ಲೆಯ ತಿಮ್ಮಾಪುರದಲ್ಲಿ ಮೇಟಿ ಜನನ ಆಗುತ್ತೆ. ಮಂಡಲ ಪಂಚಾಯಿತಿ ಸದಸ್ಯರಾಗಿಯೂ ಕೂಡ ಕೆಲಸವನ್ನ ಮಾಡ್ತಾರೆ. ಪ್ರಮುಖವಾಗಿ ಸದಸ್ಯರಾಗಿ ರಾಜಕೀಯ ಜೀವನವನ್ನ ಆರಂಭವನ್ನ ಮಾಡಿರುವಂಥದ್ದು ಮೇಟಿಯವರು. P L D L bank ನಿರ್ದೇಶಕರಾಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮೊದಲನೇ ಬಾರಿಗೆ ಶಾಸಕರಾಗಿ ಆಯ್ಕೆ ಆದಂಥ ಸಂದರ್ಭದಲ್ಲಿ ಜೆ ಡಿ ಎಸ್ ಪಕ್ಷದಿಂದ ಕಣಕ್ಕಿಳಿತಾರೆ. ತೆನೆ ಹೊತ್ತ ಮಹಿಳೆ ಪಕ್ಷದಿಂದ ಒಂದು ಕಡೆ ಕಣಕ್ಕಿಳಿದಂಥ ಸಂದರ್ಭದಲ್ಲಿ ಐದು ಬಾರಿಯಾಗಿ ಒಂದು ಕಡೆ ಶಾಸಕರಾಗ್ತಾರೆ. ಪ್ರಮುಖವಾಗಿ ಮೇಟಿಯವರು ಎರಡು ಬಾರಿ ಸಚಿವರಾಗಿದ್ದಾರೆ. ನೋಡಿ, ಮೂರು ಬಾರಿ ಗುಳೆಗುಡ್ಡದಲ್ಲಿ, ಎರಡು ಬಾರಿ ಬಾಗಲಕೋಟೆ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆ ಆಗಿರುವಂಥದ್ದು. ಈ ಹಿಂದೆ ಅವರ ಅಬಕಾರಿ ಹಾಗೂ ಅರಣ್ಯ ಸಚಿವರಾಗಿಯೂ ಕೂಡ ನಿಭಾಯಿಸಿರುವಂಥದ್ದು. ಬಹಳ ಅದ್ಭುತವಾಗಿ ಕೆಲಸವನ್ನು ಮಾಡಿದಂಥವ್ರು. ಯಾಕಂದರೆ ಅವರಿಗೆ ಸಚಿವ ಸ್ಥಾನ ಕೊಟ್ಟಂಥ ಸಂದರ್ಭದಲ್ಲಿ ಎಲ್ಲವನ್ನ ಕೂಡ ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸುವಂಥ ವ್ಯಕ್ತಿ. ಯಾವುದೇ ಸಚಿವ ಸ್ಥಾನ ಕೊಟ್ಟರೂ ಕೂಡ ಅದನ್ನು ಬಹಳ ಅದ್ಭುತವಾಗಿ ನಿಭಾಯಿಸುವಂಥದ್ದು ಅವರ ಕೆಲಸಗಳಾಗಿತ್ತು. ಯಾವುದೇ ರೀತಿಯಾದಂಥ ಅವರ ಮೇಲೆ ಟೀಕೆಗಳು ಇರ್ತಿರ್ಲಿಲ್ಲ. ಬಟ್ ಒಂದು ಟೀಕೆ ಸಾಕಷ್ಟು ಅವರನ್ನು ಮನಸ್ಸಿಗೆ ನೋವು ಮಾಡ್ತು. ಆ ಟೀಕೆಯಿಂದಾಗಿಯೂ ಕೂಡ ಒಂದಿಷ್ಟು ಭಾಳಷ್ಟು ಮನಸ್ಸಿನ ಮೇಲೆ ಗಾಯ ಆಗಿತ್ತು. ಈ ರೀತಿಯಾದಂಥ ಒಂದಿಷ್ಟು ಆರೋಪಗಳು ಸಹಜವಾಗಿ ಕೇಳಿಬಂತು. ನೋಡಿ, ಇದೀಗ ಗಮನಿಸ್ತಾ ಇದ್ದೀರಾ, ಸಿ ಎಂ ಸಿದ್ದರಾಮಯ್ಯನವರು ಒಂದು ಕಡೆ ಮೈಸೂರಿನಿಂದ ಬರ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ, ಮತ್ತೊಂದು ಕಡೆ ನಾಳೆ ಹುಟ್ಟೂರಿನಲ್ಲಿ ಒಂದು ಕಡೆ ಅಂತ್ಯಕ್ರಿಯೆ ಅನ್ನುವಂಥ ಮಾಹಿತಿ ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಅಂದರೆ ದೀರ್ಘಕಾಲ ಅನಾರೋಗ್ಯದಿಂದ ಬಳಲ್ತಾ ಇದ್ದರು ಮೇಟಿಯವರು, ಅವರಿಗೆ ಚಿಕಿತ್ಸೆ ನೀಡಲಾಗ್ತಾ ಇತ್ತು. ಆದರೆ ಚಿಕಿತ್ಸೆ ಫಲಿಸದೆ ವಿಧಿವಶ ಆಗಿದ್ದಾರೆ ಅನ್ನುವಂಥ ಮಾಹಿತಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭೇಟಿಯಾಗಿದ್ದಲ್ಲ ಆ ಸಂದರ್ಭದಲ್ಲಿ. ಸೊ ಮೊದಲು ಅಂತಂದರೆ ಪ್ರಮುಖವಾಗಿ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದ ಹಾಲಿ ಶಾಸಕರಾಗಿರುವಂಥವರು, ಪತ್ನಿ ಲಕ್ಷ್ಮೀಬಾಯಿ ಹಾಗೆ ಮಕ್ಕಳಾದಂಥ ಮಲ್ಲಿಕಾರ್ಜುನ್, ಉಮೇಶ್, ಬಾಯಕ್ಕ ಹಾಗೂ ಮಹಾದೇವಿ ಎಂಬುವರು ಮಕ್ಕಳಿದ್ದಾರೆ. ತುಂಬ ಅದ್ಭುತವಾದಂಥ ಕುಟುಂಬ ಒಂದು ಕಡೆ. ಬಿಲ್ ಕೇರೂರು ಮಂಡಳ ಪಂಚಾಯಿತಿ ಸದಸ್ಯರಾಗಿ, ಅಧ್ಯಕ್ಷರಾಗಿ ರಾಜಕೀಯ ಜೀವನವನ್ನು ಒಂದು ಕಡೆ ಆರಂಭ ಮಾಡ್ತಾರೆ ಮೇಟಿಯವರು. ನಂತರ ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕರಾಗಿ, ನಂತರದಲ್ಲಿ ಅಧ್ಯಕ್ಷರಾಗಿ ರಾಜಕಾರಣವನ್ನು ಮುಖ್ಯ ಭೂಮಿಕೆ ಬಂದರು. ಬಾಗಲಕೋಟೆ ಮಾಜಿ ಶಾಸಕ ದಿವಂಗತ ಜೆ ವಿ ಮಂಟೂರು ಅವರ ಮೇಟಿಯವರ ರಾಜಕೀಯ ಗುರುಗಳಾಗಿ ಗುರುತಿಸ್ಕೊಳ್ತಾರೆ. ಪ್ರಮುಖವಾಗಿ ಮಂಟೂರು ಅವರು ಅಂತಂದರೆ ದಿವಂಗತ ಜಿ ವಿ ಮಂಟೂರು ಅವರು ಮೇಟಿಯವರ ಗುರುಗಳು ಅವರು. ಸೊ ಅದಾದ ನಂತರ ರಾಜಕೀಯ ಗುರುಗಳನ್ನು ಗುರುತಿಸಿಕೊಂಡ ನಂತರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಗುಳೇದಗುಡ್ಡ ಕ್ಷೇತ್ರದಿಂದ ಮೊದಲನೇ ಬಾರಿಗೆ ಜನತಾ ಪಕ್ಷದಿಂದ ಸ್ಪರ್ಧೆ ಮಾಡಬೇಕು ಅಂತ ಅವರಿಗೆ ಟಿ ಟಿಕೆಟ್ ಸಿಗುತ್ತೆ. ಟಿಕೆಟ್ ಸಿಕ್ಕಂಥ ಸಂದರ್ಭದಲ್ಲಿ ಆ ಗೆಲುವನ್ನು ಕೂಡ ಅವರು ಸಾಧಿಸ್ತಾರೆ. ಯಾಕಂದರೆ ಅಷ್ಟರ ಮಟ್ಟಿಗೆ ಮೇಟಿ ಅವರು ತಾನು ಯಾರು, ಏನು ಕತೆ, ಎಷ್ಟರ ಮಟ್ಟಿಗೆ ರಾಜಕೀಯವಾಗಿ ಪ್ರಬಲವಾಗಿ ಇರಬೇಕು, ಜನರಿಗೆ ಯಾವ ರೀತಿಯಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು, ಆ ಟೀಕೆಗಳನ್ನೆಲ್ಲವೂ ಕೂಡ ಸಾಯಿಸಿ ಒಂದಿಷ್ಟು ಅಭಿವೃದ್ಧಿ ಕೆಲಸ ಮಾಡಬೇಕು ಅಂತ ವ್ಯಕ್ತಿತ್ವವನ್ನು ಹೊಂದಿದಂಥ ಮೇಟಿಯವರು. ಪ್ರಮುಖವಾಗಿ ನೋಡ್ತಾ ಹೋದಾಗ ಯಾವಾಗ ಮೊದಲನೇ ಬಾರಿಗೆ ಚುನಾವಣೆಗೆ ಎಳೆದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಗುಳೇಗುಡ್ಡದ ಕ್ಷೇತ್ರದಿಂದ ಮೊದಲನೇ ಬಾರಿಗೆ ಸ್ಪರ್ಧೆ ಮಾಡ್ತಾರಲ್ಲ, ಸಾಕಷ್ಟು ಸವಾಲುಗಳನ್ನು ಎದುರಿಸ್ತಾರೆ. ಯಾಕಂದರೆ ಒಂದು ಮೊದಲನೇ ಬಾರಿಗೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಸಹಜವಾಗಿ ಮುಂದಿನ ಕ್ಯಾಂಡಿಡೇಟ್ ಯಾವ ರೀತಿಯಾಗಿರುತ್ತೆ, ಏನು ಕತೆ, ಯಾವ ರೀತಿಯಾಗಿ ಅವರನ್ನು ಸೋಲಿಸಬೇಕು, ಜನರನ್ನು ಯಾವ ರೀತಿಯಾಗಿ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅನ್ನುವಂಥದ್ದು ಬಹಳಷ್ಟು ಮನದಟ್ಟಾಗಿರುತ್ತೆ. ಸೊ ಆ ಜನತಾ ಪಕ್ಷದಿಂದ ಸ್ಪರ್ಧೆಗಿಳಿದಂಥ ಸಂದರ್ಭದಲ್ಲಿ ಗೆಲುವನ್ನು ಕಾಣ್ತಾರೆ. ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಎರಡನೇ ಸಲವೂ ಕೂಡ ಗುಳೇದಗುಡ್ಡದಿಂದ ಜನತಾ ಪಕ್ಷದಿಂದಲೇ ಒಂದು ಕಡೆ ಕಣಕ್ಕಿಳಿತಾರೆ. ಯಾಕಂದರೆ ಐದು ವರ್ಷಗಳ ಕಾಲ ಸುದೀರ್ಘವಾಗಿ ಅವರು ಮಾಡಿದಂಥ ರಾಜಕೀಯದಿಂದಾಗಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿರುತ್ತೆ ಗುಳೇದಗುಡ್ಡದ ವಿಧಾನಸಭಾ ಕ್ಷೇತ್ರದಲ್ಲಿ. ಮತ್ತೊಮ್ಮೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಮತ್ತೆ ಜನತಾ ಪಕ್ಷದಿಂದಲೇ ಮತ್ತೆ ಕಣಕ್ಕಿಳಿತಾರೆ. ಆ ಕಣಕ್ಕಿಳಿದಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಅಲ್ಲೂ ಕೂಡ ಗೆಲುವನ್ನು ಸಾಧಿಸ್ತಾರೆ. ನೋಡಿ, ಎರಡನೇ ಬಾರಿಯೂ ಕೂಡ ಗುಳೇದಗುಡ್ಡದಲ್ಲಿ ಒಂದು ಕಡೆ ಸ್ಪರ್ಧೆ ಮಾಡಿ ಜನತಾ ಪಕ್ಷದಿಂದ ಗೆಲುವನ್ನು ಸಾಧಿಸ್ತಾರೆ. ಅದಾದ ನಂತರ ದೇವೇಗೌಡರ ಸಂಪುಟದಲ್ಲಿ ಮೊದಲನೇ ಬಾರಿಗೆ ಅರಣ್ಯ ಖಾತೆ ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ ಕೂಡ ಮಾಡ್ತಾರೆ ದೇವೇಗೌಡರ ಒಂದಿಷ್ಟು ಸಂಪುಟದಿಂದಾಗಿ. ಸೊ ಪ್ರಮುಖವಾಗಿ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಗೆದ್ದು ಬೀಗಿ ಸಂಪುಟದಲ್ಲಿ ಒಂದಿಷ್ಟು ಸಚಿವ ಸ್ಥಾನವನ್ನು ಗಿಟ್ಟಿಸಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. ಪ್ರಮುಖವಾಗಿ ಅದು ಅರಣ್ಯ ಖಾತೆ ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಅದಾದ ನಂತರ ಸಚಿವರಾಗಿದ್ದಲ್ಲ ಇದ್ದಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಲೋಕಸಭೆಗೂ ಕೂಡ ಒಂದು ಕಡೆ ಸ್ಪರ್ಧೆ ಮಾಡ್ತಾರೆ. ಸೊ ಅಲ್ಲೂ ಕೂಡ ಗೆಲುವನ್ನು ಕಾಣ್ತಾರೆ. ಮೊದಲ ಸಲ ದಿಲ್ಲಿ ಪಾರ್ಲಿ ಪಾರ್ಲಿಮೆಂಟ್ಗೆ ಹೋಗ್ತಾರೆ. ಅಲ್ಲಿಯೂ ಕೂಡ ದೇವೇಗೌಡರ ಪ್ರಧಾನಿ ಆದಂಥ ಸಂದರ್ಭದಲ್ಲಿ ಸಂಸದರಾಗಿ ಗುರುತಿಸಿಕೊಳ್ತಾರೆ. ಮೇಟಿಯವರ ಇತಿಹಾಸ ನೋಡಿದಂಥ ಸಂದರ್ಭದಲ್ಲಿ, ರಾಜಕೀಯ ನೋಡಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಬಹಳ ಅದ್ಭುತವಾದಂಥ ರಾಜಕೀಯ.
ಜೆ ಡಿ ಎಸ್ ಪಕ್ಷದಿಂದ ಆಗಿರ್ಬೋದು, ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷದಿಂದ ಆಗಿರ್ಬೋದು. ನೋಡಿ, ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಜನತಾ ದಳದಿಂದ ಸೋಲನ್ನು ಕಾಣ್ತಾರೆ. ನಂತರ ಜನತಾ ಪರಿವಾರವನ್ನು ಇಬ್ಬಾಗವಾದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಜೊತೆಗೂಡಿ ಜೆ ಡಿ ಎಸ್ನಲ್ಲಿ ಉಳಿದವರು ಒಂದು ಕಡೆ ಮೇಟಿಯವರು. ಸೊ ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಗುಳೇದಗುಡ್ಡ ವಿಧಾನಸಭಾ ಕ್ಷೇತ್ರದಲ್ಲಿ ಸೋಲನ್ನು ಕಾಣ್ತಾರೆ. ಅದಾದ ನಂತರ ಎರಡು ಸಾವಿರ ನಾಲ್ಕರಲ್ಲಿ ಜೆ ಡಿ ಎಸ್ನಿಂದ ಮತ್ತೆ ಗುಳೇದಗುಡ್ಡದಿಂದ ಸ್ಪರ್ಧಿಸಿ ಒಂದು ಕಡೆ ಗೆಲುವನ್ನು ಕಾಣ್ತಾರೆ. ನೋಡಿ, ಉತ್ತರ ಕರ್ನಾಟಕದಲ್ಲಿ ಜೆ ಡಿ ಎಸ್ ಈವರೆಗೂ ಕೂಡ ಎರಡು ಸ್ಥಾನ ಮಾತ್ರ ಗೆದ್ದಿದ್ದು, ಅದರಲ್ಲಿ ಮೇಟಿ ಅವರು ಒಬ್ಬರು, ಮತ್ತೊಂದು ಕಡೆ ಜೆ ಡಿ ಎಸ್ ಬಿಟ್ಟು ಸಿದ್ದರಾಮಯ್ಯ ಹೊರಬಂದಂಥ ಸಂದರ್ಭದಲ್ಲಿ ಬಂದಾಗ ಸ್ವಾಮಿ ನಿಷ್ಠೆ ಮೂಲಕ ಜೆ ಡಿ ಎಸ್ ಬಿಟ್ಟು ಮೇಟಿ ಕೂಡ ಹೊರಬರ್ತಾರೆ. ಯಾಕೆ ಅಂತಂದರೆ ಎರಡು ಸಾವಿರ ಎಂಟರಲ್ಲಿ ಕ್ಷೇತ್ರ ಪುನರ್ ವಿಂಗಡಣೆ ಆದಂಥ ಸಂದರ್ಭದಲ್ಲಿ ಗುಳೇದಗುಡ್ಡ ಕ್ಷೇತ್ರಕ್ಕೆ ಹೋದಂತಾಗ ಎರಡು ಸಾವಿರ ಎಂಟರ ಚುನಾವಣೆಗೆ ಮೊದಲ ಬಾರಿ ಕಾಂಗ್ರೆಸ್ನಿಂದ ಬಾಗಲಕೋಟೆ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡಿ ಸೋಲನ್ನು ಅನುಭವಿಸ್ತಾರೆ. ಅದಾದ ನಂತರ ಎರಡು ಸಾವಿರ ಹದಿಮೂರರಲ್ಲಿ ಮತ್ತೆ ಬಾಗಲಕೋಟೆ ಮತಕ್ಷೇತ್ರದಿಂದ ಗೆಲುವನ್ನು ಕಾಣ್ತಾರೆ ಕಾಂಗ್ರೆಸ್ ಪಕ್ಷದಿಂದ. ಎರಡು ಸಾವಿರ ಹದಿನಾರರಲ್ಲಿ ಸಿದ್ದು ಸಂಪುಟದಲ್ಲಿ ಅಲ್ಪ ಸಮಯ ಅಬಕಾರಿ ಸಚಿವರಾಗಿಯೂ ಕೂಡ ಕೆಲಸ ಮಾಡಿದಂಥವರು ಮೇಟಿ. ಎರಡು ಸಾವಿರ ಹದಿನೆಂಟರಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ಸೋಲನ್ನು ಕಾಣ್ತಾರೆ. ಈ ಅವಧಿಯಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಸಮ್ಮಿಶ್ರ ಸರ್ಕಾರದಿಂದ B D T A Bagalkote ಪಟ್ಟಣದ ಅಭಿವೃದ್ಧಿ ಪ್ರಾಧಿಕಾರ ಏನಿದೆ ಅಧ್ಯಕ್ಷರಾಗಿಯೂ ಕೂಡ ಕೆಲಸವನ್ನು ಮಾಡ್ತಾರೆ. ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಮತ್ತೆ ಕಾಂಗ್ರೆಸ್ನಿಂದ ಬಾಗಲಕೋಟೆಯಲ್ಲಿ ಗೆಲುವನ್ನು ಕಾಣ್ತಾರೆ. ಸದ್ಯ ಬಾಗಲಕೋಟೆ ಪಟ್ಟಣದ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರು ಹಾಗೂ ಬಾಗಲಕೋಟೆ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರು ಕೂಡ ಆಗಿರುವಂಥದ್ದು. ನೋಡಿ, ಮಿತ ಭಾಷೆಯಾಗಿದ್ದ ಮೇಟಿ ಎಲ್ಲರೊಡನೆ ಉತ್ತಮ ಸಂಬಂಧವನ್ನು ಹೊಂದಿದ್ರು. ಸಿದ್ದರಾಮಯ್ಯ ಅವರ ಪರಮಾಪ್ತ ಬಳಗದಲ್ಲಿ ಸದಸ್ಯರಾಗಿಯೂ ಕೂಡ ಗುರುತಿಸಿಕೊಂಡಿದ್ರು. ಸಿದ್ದು ಇವರ ಕಡೆಗೆ ತಮ್ಮ ರಾಜಕೀಯ ಎನ್ನುತ್ತಿದ್ದಂಥ ಮೇಟಿಯವರು. ನೋಡಿ, ಉತ್ತರ ಕರ್ನಾಟಕದ ಕುರುಬ ಸಮಾಜದ ಪ್ರಭಾವಿ ಮುಖಂಡರಾಗಿದ್ದರು ಅನ್ನುವಂಥ ಮಾಹಿತಿ ಒಂದು ಕಡೆ, ಮತ್ತೊಂದು ಕಡೆ ಎಪ್ಪತ್ತೊಂಬತ್ತನೇ ವಯಸ್ಸಿನಲ್ಲೂ ಕೂಡ ಅನಾರೋಗ್ಯದ ಕಾರಣದಿಂದ ಮೇಟಿ ಕೊನೆ ಉಸಿರನ್ನು ಎಳೆದಿದ್ದಾರೆ ಅನ್ನುವಂಥದ್ದು.